ಬಂಧುಗಳಿಗೂ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ವಿಡಿಯೋ ಮಾಡ್ತಿರುವ ಕಾರಣ ಇಷ್ಟೇ. ಇಷ್ಟು ದಿನಗಳ ಕಾಲ ನೀವೆಲ್ಲ ಸಪೋರ್ಟ್ ಮಾಡಿ ನನ್ನ ಚಾನಲ್ ಮೇಲೆ 600 ಸಬ್ಸ್ಕ್ರೈಬರ್ಸ್ಗಳನ್ನು ಸಬ್ಸ್ಕ್ರೈಬ್ಗಳು ಆಗಿದ್ದೀರಾ. ನನ್ನ ವಿಡಿಯೋಗಳನ್ನು ಕೆಲವರು ನೋಡಿದ್ದೀರಾ, ಕೆಲವರು ನೋಡಿಲ್ಲ. ಇನ್ನು ನನ್ನ 600 ಗಂಟೆಗಳು ಸಹ ಆಗಿದೆ. ನೀವು ನನ್ನ ವಿಡಿಯೋಗಳನ್ನು ನೋಡಿ ನನ್ನ ಲೈವಿಗೆ ಬಂದು ಈ ರೀತಿ ಆಗಿರೋದಕ್ಕೆ ನನಗೆ WH ಅಂದರೆ ವಾಚ್ ಅವರ್ 600 ಗಂಟೆ ಆಗಿದೆ. ಹಾಗೆಯೇ ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಸಬ್ಸ್ಕ್ರೈಬರ್ 600 ಜನ ಆಗಿ ಹೇಳಿದ್ದಾರೆ, ಆಗಿದ್ದಾರೆ. ಅದಕ್ಕಾಗಿ ನಿಮಗೆಲ್ಲ ವಂದನೆಗಳನ್ನು ತಿಳಿಸೋಕ್ಕೋಸ್ಕರ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೀಗೇನೆ ಮುಂದಿನ ದಿನವೂ ಸಹ ನನಗೆ ಸಹಕಾರ ನೀಡಿ. ನನ್ನಲ್ಲಿ ಇರುವಂತಹ ಯೂಟ್ಯೂಬಿಗೆ ಗೊತ್ತಿರುವಂಥದ್ದೇ ಆಗಲಿ, ಬೇರೆ ವಿಷಯಕ್ಕೆ ಹೇಳ್ತಾ ಹೋದರೆ ತುಂಬ ಇರ್ತದೆ. ಬಟ್ ನೀವು ನನಗೆ ಕೇಳಬೇಕು, ಏನಾದರೂ ನಿಮಗೆ ಬೇಕಾಗಿರೋದಂತೂ ಮಾಹಿತಿ, ಇನ್ಫಾರ್ಮೇಷನ್ ಬೇಕಾಗಿರೋದನ್ನ ನೀವು ತಿಳ್ಕೊಬೇಕು. ನೀವು ಕೇಳಿದರೆ ನಾನು ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನನ್ನ ಹತ್ರ ತುಂಬ ಮಾಹಿತಿಗಳಿದೆ, ಆದರೆ ನಾನು ಕೇಳದಲೇ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಹೇಳ್ತಾ ಹೋದರೆ ನಿಮಗೆ ಅದು ಏನೋ ಅನ್ಸ್ಬಿಡುತ್ತೆ. ಅದಕ್ಕೆ ನಿಮಗೆ ಯಾವ ರೀತಿ ಬೇಕು ಮಾಹಿತಿನ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಅದು ಲೈವಲ್ಲೇ ತಿಳಿಸೋದಾಗಲಿ ಇಲ್ಲ ವಿಡಿಯೋ ಮುಖಾಂತರ ತಿಳಿಸೋದಾಗಲಿ ಕೆಲಸ ಮಾಡ್ತೀನಿ. ನಾನು ಈಗಂತ ಹೇಳ್ತಾ ಮಾತನ್ನು ಮುಗಿದ ವಿಡಿಯೋ ನನ್ನ ಸಬ್ಸ್ಕ್ರೈಬರ್ 600 ಆಗಿರೋದಕ್ಕೆ ಮತ್ತು ನನ್ನ WH 600 complete ಆಗಿರೋದಕ್ಕೆ ನಿಮ್ಮೆಲ್ಲರ ಸಹಕಾರನೇ ಜಾಸ್ತಿ ಇರೋದ್ರಿಂದ, ನೀವುಗಳು ಇಷ್ಟು ಸಹಕಾರ ನೀಡಿರೋದ್ರಿಂದ ನನಗೆ ಇಷ್ಟೆಲ್ಲ ಆಗಿದೆ. ಅದಕ್ಕೋಸ್ಕರ ಮುಂದೆ ಈಗೇನೂ ಸಹ ಸಹಕಾರ ನೀಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಕೆಲವೊಂದು ಸಮಸ್ಯೆಗಳಿಗೆ ನಾವು ಮಾತಾಡೋಕ್ಕಾಗಲ್ಲ, ಇನ್ನು ಉಳಿದಿದ್ದ ವಿಷಯಗಳಿಗೆ ಮಾತಾಡ್ಬೋದು. ಇನ್ಫಾರ್ಮೇಷನನ್ನು ನಾವು ಕೊಡೋಕ್ಕೆ ರೆಡಿ ಇರ್ತೀವಿ. ಖಂಡಿತವಾಗ್ಲೂ ನನಗೆ ಗೊತ್ತಿರುವಂತಹ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಂತ ಹೇಳ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಂಪೂರ್ಣವಾಗಿ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ತಾಲೂಕು ಪಂಚಾಯಿತಿಗೆ ಸಂಬಂಧಪಟ್ಟ ವಿಷಯಗಳು, ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ವಿಷಯಗಳು, RTCಗೆ ಸಂಬಂಧಪಟ್ಟ ವಿಷಯಗಳು ಹಾಗೂ ಈ ಸೊತ್ತಿಗೆ ಸಂಬಂಧಪಟ್ಟ ವಿಷಯಗಳು ಹೇಳ್ತಾ ಹೋದರೆ ತುಂಬ ಹಲವಾರು ಇದೆ. ಹಾಗಾಗಿ ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳ್ತೀರೋ ಆ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.